ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ, ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ, ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ, ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ, ಬಸವ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ, ಬಸವ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ, ಬಸವ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ,
ಜಯವಾಗಲಿ.
ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ, ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ ಅವರಿಗೆ, ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆಯಾದ ಮಲ್ಲಪ್ಪ ಮುಷ್ಟಳ್ಳಿ.
ಏನಪ್ಪ ಅಂದ್ರೆ ಇದೇ ತಿಂಗಳ 23ನೇ ತಾರೀಕು ಚಾಮರಾಜಪೇಟೆಯಲ್ಲಿ ಏನಪ್ಪ ಅಂದ್ರ ಅಕ್ಕ ಮಹಾದೇವಿ ಏನಪ್ಪ ಅಂದ್ರೆ ಕನ್ನಡ ಭವನದಲ್ಲಿ 23ನೇ ತಾರೀಕಿಗೆ ಮಲ್ಲಪ್ಪ ಮುಷ್ಟಳ್ಳಿ, ತಾಲೂಕು ದೇವದುರ್ಗ, ರಾಯಚೂರು ಜಿಲ್ಲಾ ಇವರಿಗೆ ಅಂತರ ರಾಷ್ಟ್ರೀಯ ಮಟ್ಟದ ಬಸವ ಪ್ರಶಸ್ತಿಗೆ ಬೆಳಕು ಸಂಸ್ಥೆಯಿಂದ ನೇಮಕ ಮಾಡಿದ್ದಾರೆ. ಇದು ಸಂತೋಷದ ವಿಷಯ, ಆಯ್ಕೆಯಾಗಿದ್ದಾರೆ, ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ನಾಯ್ಕ ಅವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದಕ್ಕೆ ಆಗಮಿಸುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನೇಮಕ ಮಾಡಿದ ಮಲ್ಲಪ್ಪ ಮುಷ್ಟಳ್ಳಿ ಅವರು ಸುಮಾರು 45 ವರ್ಷಗಳಿಂದ SC ST ಕಾರ್ಪೊರೇಷನ್ದಲ್ಲಿ ಬರ್ತಕ್ಕಂಥ ಭೂ ಒಡೆತನದ ಯೋಜನೆಯಡಿಯಲ್ಲಿ 1000 ಫಲಾನುಭವಿಗಳಿಗೆ ತಲಾ 1 ಎಕರೆ ಭೂಮಿಯನ್ನು ಮಂಜೂರು ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ವೃದ್ಧಾಪ್ಯ ವೇತನ ಆಗಿರಲಿ, ಅಂಗವಿಕಲರ ವೇತನ ಆಗಿರಲಿ, ಯಾವುದೇ ಒಂದು ಸಮಸ್ಯೆ ಬಂದಾಗ ಅದನ್ನು ತಮ್ಮ ಮಾತಿನ ಚಾರ್ತೆಯಲ್ಲಿ ಏನಪ್ಪ ಅಂದ್ರೆ ಸಮಸ್ಯೆಯನ್ನು ಈಡೇರಿಸಿದ್ದಾರೆ. ಹಾಗಾಗಿ ನಾವು ಬೆಳಕು ಸಂಸ್ಥೆಯವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸುತ್ತಿದ್ದೀವಿ. ಮುಂದಿನ ದಿನಗಳಲ್ಲಿ ಮಲ್ಲಪ್ಪಣ್ಣವರಿಗೆ ಏನಪ್ಪ ಅಂದ್ರೆ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡುವಂಥ ಶಕ್ತಿ ಆ ಭಗವಂತ ಅವರಿಗೆ ಕೊಡಲಿ. ನಾವು ಕೂಡ ಇವತ್ತು ನಿನ್ನೆ ಮಾನ್ಯ ಗೃಹ ಮಂತ್ರಿಗಳಿಗೆ ಭೇಟಿಯಾದಾಗ ಮಲ್ಲಪ್ಪ ಅವರಿಗೆ ಬಂದ ಪ್ರಶಸ್ತಿ ಬಹಳ ಸಂತೋಷದ ವಿಷಯ. ಯಾಕಪ್ಪ ಅಂದ್ರೆ ಅವರ ಸೇವೆ ಅಪಾರವಾದ ಸೇವೆ ಇದೆ ದಲಿತ ಜನಾಂಗಕ್ಕೆ, ಶೋಷಿತ ಜನಾಂಗಕ್ಕೆ. ಯಾರಿಗೆ ಅನ್ಯಾಯ ಆಗ್ಯದ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಅವ್ರು ಮಾಡಿದ್ದಾರ. ಅವ್ರು ಏನಪ್ಪ ಅಂದ್ರ ಸುಮಾರು ವರ್ಷಗಳಿಂದ ನಮ್ಮ ಜೊತೆಗೆ ಬಾಂಧವ್ಯದಿಂದ ಬೆಳೆದಿದ್ದಾರ. ಹಾಗಾಗಿ ಆ ಒಂದು ಕಾರ್ಯಕ್ರಮಕ್ಕೆ ನಾನು ತಪ್ಪದೆ ಬಂದು ಉದ್ಘಾಟನೆ ಮಾಡ್ತೀನಿ ಅಂತೇಳಿ ಮಾನ್ಯ ಪರಮೇಶ್ವರ್ ನಾಯಕ್ ಹೇಳಿದ್ದಾರ, ನಮಗ ಭರವಸೆ ಕೊಟ್ಟಿದ್ದಾರ. ಅದೇ ರೀತಿಯಾಗಿ ಅಣ್ಣಪ್ಪಗೌಡ ಮೇಟಿ ಅಂತೇಳಿ ಬೆಳಕು ಸಂಸ್ಥೆಯಿಂದ ಸುಮಾರು 117ನೇ ಬೆಳಕು ಸಂಭ್ರಮ ಆಚರಣೆ ಏನಪ್ಪ ಅಂದ್ರ ಇದೇ ಬೆಂಗಳೂರು ನಗರದಲ್ಲಿ ಆ ಒಂದು ಕಾರ್ಯಕ್ರಮ ನೇಮಕ ಮಾಡ್ಯಾರ. ಹಾಗಾಗಿ ನಾವು ರಾಯಚೂರಿನಿಂದ ಎಲ್ಲ ಹೋರಾಟಗಾರರು ಮಲ್ಲಪ್ಪ ಮುಷ್ಟಳ್ಳಿ ಅವರು ಬಸವಶ್ರೀ ರಾಷ್ಟ್ರೀಯ ಪ್ರಶಸ್ತಿಗೆ ಆಯ್ಕೆ ಆಗಿದ್ದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೀವಿ. ಆ ದಿನ ಏನಪ್ಪ ಅಂದ್ರ ರಾಯಚೂರಿನಿಂದ ಮತ್ತು ವಿವಿಧ ತಾಲೂಕುಗಳಿಂದ ಆ ಒಂದು ನಡೆಯುವ ಕಾರ್ಯಕ್ರಮಕ್ಕೆ ನಾವು ಸುಮಾರು 400ರಿಂದ 500 ಜನ ಬಂದು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದೀವಿ. ಹಾಗಾಗಿ ಮಲ್ಲಪ್ಪನವರಿಗೆ ಇನ್ನೂ ಹೆಚ್ಚಿನ ಮಟ್ಟದ ಪ್ರಶಸ್ತಿಗಳನ್ನು ದೊರಕಲಿ. ನಮಗೆ ಅವರು ಇಲ್ಲಿವರೆಗೆ ಏನಪ್ಪ ಅಂದ್ರ ಯಾವುದೇ ಒಂದು ಸಂದರ್ಭದಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಹೋರಾಟದ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಅವ್ರು ಮಾಡಿದ್ದಾರೆ. ಹಾಗಾಗಿ ನಮ್ಮದೇನಷ್ಟೇ ಮಲ್ಲಪ್ಪ ಅವರವ್ರ ಸೇವೆ ಗುರುತಿಸಿ ಈ ಬೆಳಕು ಸಂಸ್ಥೆಯವರು ಅವರು ಆಯ್ಕೆ ಮಾಡಿದ್ದಕ್ಕಾಗಿ ನಮ್ಮ ಎಲ್ಲಾ ಸಂಘಟನೆ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೀವಿ.
ದಿನಾಂಕ 23/6/2024ರಂದು ಬೆಳಕು ಸಂಸ್ಥೆಯಿಂದ ನಡೆಯುವಂಥ ಒಂದು 117ನೇ ಕಾರ್ಯಕ್ರಮದಲ್ಲಿ, ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ ಶ್ರೀ ಮಲ್ಲಪ್ಪ ಜಾಲಹಳ್ಳಿಯವರ ಒಂದು ಸಾಮಾಜಿಕ ಸೇವೆಯನ್ನು ಗುರುತಿಸಿ ಅವರಿಗೆ ಈ ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ನೀಡಿದ್ದಕ್ಕಾಗಿ ಬೆಳಕು ಸಂಸ್ಥೆಗೆ ನಾನು ಕೂಡ ಏನಪ್ಪ ತುಂಬಾ ಚಿರಋಣಿಯಾಗಿರ್ತೇನೆ ಅಂತ ನಾನು ಅವರಲ್ಲಿ ಬೆಳಕು ಸಂಸ್ಥೆಯಲ್ಲಿ ಕೇಳ್ಕೊಳ್ತಿದ್ದೇನೆ. ಅದರ ಜೊತೆ ಜೊತೆಗೆ ನಿನ್ನೆ ತಾನೇ ಮಾನ್ಯ ಶ್ರೀ ಗೃಹ ಮಂತ್ರಿಗಳಾದಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ಭೇಟಿಯಾದಾಗ ಮಲ್ಲಪ್ಪ ಅವರಿಗೆ ಏನಪ್ಪ ಅಂದ್ರೆ ಪ್ರಶಸ್ತಿ ಸಿಕ್ಕಿದ್ದು ತುಂಬಾ ಸಂತೋಷ ಸಮಯ ಅಂತ ತಿಳ್ಕೊಂಡು, ಸಂತೋಷ ವಿಷಯ ಅಂತ ವ್ಯಕ್ತಪಡಿಸುತ್ತಾ ಆ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿದಂತ ಪರಮೇಶ್ವರ್ ಸಾಹೇಬರು ಕೂಡ ಏನಪ್ಪ ಅಂದ್ರೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರು ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಆ ತಮ್ಮಣ್ಣಗೌಡರು ಅವ್ರಿಗೆ ಕೂಡ ಏನಪ್ಪ ಅಂದ್ರೆ ಈ ಒಂದು ನಮ್ಮ ಸಂಸ್ಥೆ ವತಿ ನಮ್ಮೆಲ್ಲರ ಬಳಗದ ವತಿಯಿಂದ ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಮಲ್ಲಪ್ಪನವರು ಸುಮಾರು 40 ವರ್ಷಗಳಿಂದ ಏನಪ್ಪ ಅಂದ್ರೆ ದೀನ ದಲಿತರ, ಬಡವರ ಮತ್ತು ಏನಪ್ಪ ಅಂದ್ರೆ ಹಿಂದುಳಿದವರ ಸೇವೆಯನ್ನು ಮಾಡ್ತಕ್ಕಂಥ ಈ ಭೂ ಒಡೆತನದ ಒಂದು ಕಾರ್ಯಕ್ರಮದಲ್ಲಿ ತೊಡಗಿ ಸುಮಾರು 1000 ಜನರಿಗೆ ಏನಪ್ಪ ಅಂದ್ರೆ ಒಂದೊಂದು ಎಕರೆ ಅಂತ ಏನಪ್ಪ 1000 ಎಕರೆ ಭೂಮಿಯನ್ನು ಕೊಡಿಸಿದ್ದಕ್ಕಾಗಿ ತುಂಬಾ ತುಂಬಾ ಅದ್ಭುತವಾದಂತ ಮಹಾನ್ ಕಾರ್ಯ ಅಂತ ಹೇಳಿ ತಿಳಿದೇನಪ್ಪ ಅಂದ್ರೆ ಈ ಒಂದು ಸಂಸ್ಥೆ ಗುರುತಿಸಿ ಅವರಿಗೆ ಸನ್ಮಾನ ಮಾಡ್ತಿರೋದು ಬಹಳ ಸಂತೋಷದ ವಿಷಯ. ಮತ್ತೇನಪ್ಪ ನಮ್ಮ ಹಿಂದುಳಿದಂತ ತಾಲೂಕು, ಹಿಂದುಳಿದಂತ ಹಳ್ಳಿ, ಈ ಗ್ರಾಮದಲ್ಲಿ ಜನಿಸಿದಂತ ಮಲ್ಲಪ್ಪನವರು ಇಂಥ ಪ್ರಶಸ್ತಿಗೆ ಆಯ್ಕೆ ಆದಕ್ಕಾಗಿ, ಅವರು ಆಯ್ಕೆ ಮಾಡಿದ್ದಕ್ಕಾಗಿ ಆ ಸಂಸ್ಥೆಗೂ ಮತ್ತು ಮಲ್ಲಪ್ಪನವರಿಗೂ ಕೂಡ ಏನಪ್ಪ ನಮ್ಮೆಲ್ಲ ಬಳಗದ ವತಿಯಿಂದ ತುಂಬ ಹೃದಯದಂತ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳಿಗೆ ಪೂರ್ಣ ವಿರಾಮ ನೀಡ್ತೇನೆ.
ಮಾಡಿ ಏನ್ ಹೇಳಕ್ ಬಯಸ್ತೀರಾ ಸರ್?
ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಸರ್. ಮನ್ನಾಪುರಿ ಅವರು ಜಿಲ್ಲಾ ಅಧ್ಯಕ್ಷರು, MRHS, ಮತ್ತೆ ನಮ್ಮ ಚಿದಾನಂದಪ್ಪ ಗುರುಗಳು ಅವರು ನಿವೃತ್ತಿ ಅಧ್ಯಕ್ಷರು, ಅವರೆಲ್ಲರಿಗೆ ನನ್ನ ಹೃದಯಪೂರ್ವಕ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್.
MRHS ಚಲವಾದಿ ಮಹಾಸಭಾದ ಅಧ್ಯಕ್ಷರು
ಗೃಹ ಸಚಿವರು ಕೂಡ ತಮ್ಮ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ.
ಅಂತ ಹೇಳಿದೆ.
ಸಂತೋಷ ಕಾರ್ಯಕ್ರಮ
ಗೃಹ ಸಚಿವನು ನಮಗೆ ಕಾರ್ಯಕ್ರಮಕ್ಕೆ ತಪ್ಪದೇ ಬರ್ತೀನಿ ಅಂತ ಹೇಳ್ಯಾರ ಸರ್.
ಹೇಳಿದ್ದಕ್ಕಾಗಿ ಧನ್ಯವಾದಗಳು.
ಅವ್ರಿಗೆ ನಾನು ಧನ್ಯ ಹೃದಯಲಿದ್ದು ಕ್ಷಮಿಸ್ತೀನಿ
ಧನ್ಯವಾದಗಳು.
ತಮ್ಮ ಪರಿಚಯ ಸರ್.
ಸರ್. ನನ್ನ ಹೆಸರು ಮಲ್ಲಪ್ಪ ಮುಷ್ಟಳ್ಳಿ, ಸಾಕಿನ್ ಜಾಲಹಳ್ಳಿ,
ದೇವದುರ್ಗ ತಾಲೂಕು.
ತಾಲೂಕು ದೇವದುರ್ಗ, ರಾಯಚೂರು ಜಿಲ್ಲಾ.
ನೀವು ಕೇಳು, ಹೇಳು.
ನಾನು ಮಾಡಿದ್ದು ಸುಮಾರು ಒಂದೊಂದು ಎಕರೆದಂಗೆ ಸರ್ 40 ವರ್ಷ ನಾನು ಸಮಾಜ ಸೇವೆ ಮಾಡೀನಿ. ಪ್ರತಿಯೊಬ್ಬ ಮನುಷ್ಯಗ ಮನೆ ಮನೆ ತಿರುಗಾಡಿ ಸುಮಾರು ಒಂದೊಂದು ಎಕರೆ 1000 ಎಕರೆ ದಲಿತರಿಗೆ ನಾನು ಕೊಡಿಸೀನಿ, ಭೂಮಿ ಹಂಚಿಕೆ ಮಾಡೀನಿ.
ಭೂಮಿ ಭೂಮಿ ಹಂಚಿಕೆ ಮಾಡಿಸಿ.
ಈ ಬೆಂಗಳೂರಿಗೆ ತಿಂಗಳದಾಗ ಮೂರು ಮೂರು ಸರ್ತಿ ಬಂದು ಆಫೀಸರ್ಗೆ ಭೇಟಿಯಾಗಿ ನಾ ಏನು ಮಾಡಬೇಕು, ನಾನು ಏನಿಲ್ಲ ಅನ್ನೋದನ್ನ ದೀನ ದಲಿತರಿಗೆ ನಾನು ಮನೆತನ ಹೋಗಿ ಅವರಿಗೆ ರಿಜಿಸ್ಟ್ರೇಷನ್ ಮಾಡಿ ಅವರಿಗೆ ಹೊಲ ಕೊಡಿಸಿರಿ. ಮತ್ತೆ ಆ ಹೊಲನ ಮಾಡ್ಕೊಂಡು ಆರಾಮ್ ಸರಿ ಗೊತ್ತ ಮುನ್ನೆಲೆ ಜೀವನ ಮಾಡ್ತಾರ. ಆ ಸೇವೆ ನಾನು ಮಾತ್ರ ಸಲ್ಲಿಸೀನಿ ಸಾಹೇಬ್ರೆ.